Brought to you by V-Guard.
ಅವತ್ತು 4-5 ಗಂಟೆಯಷ್ಟರಲ್ಲಿ ಮೂರನೇ ಬಾರಿಗೆ ಈ ದೇಶವನ್ನ ಕಾಯೋದಕ್ಕೆ ನರೇಂದ್ರ ಮೋದಿಜಿಯವರು ಪ್ರಧಾನಿಯಾಗಿ ನಿಯುಕ್ತಿ ಆಗ್ತಾರೆ ಅನ್ನೋದ್ರ ಬಗ್ಗೆ ಯಾರಿಗಾರು ಸಂಶಯ ಇದೆಯಾ? ಯಾರಿಗಾರು ಸಂಶಯ ಇದೆಯಾ? ಹಾಗೆ ನರೇಂದ್ರ ಮೋದಿಜಿಯವರು ದೇಶ ಕಾಯಕ್ಕೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ನಿಯುಕ್ತಿಯಾಗುವಂತ ಸಂದರ್ಭದಲ್ಲಿ ಕಾವೇರಿಯನ್ನ ಕಾಯಕ್ಕೆ ಮಂಡ್ಯದಿಂದ ಯಾರನ್ನ ಕಳಿಸ್ಬೇಕು? ಕುಮಾರಣ್ಣವ್ರನ್ನ ಕಳಿಸ್ಬೇಕು ನೀವು. ಬಂಧುಗಳೇ, ಎಲ್ಲ ಕಡೆನೂ ಕೂಡ ಕುಮಾರಣ್ಣವರು ಓಡಾಡ್ತಿದ್ದಾರೆ. ಬಹುಶಃ ಮಂಡ್ಯದಲ್ಲಿ ನೀವು ಯಾವ ರೀತಿ ಒಂದು ವಿಶ್ವಾಸ ಕೊಟ್ಟಿದ್ದೀರಿ ಅಂತಂದ್ರೆ ಅವ್ರ ಕ್ಷೇತ್ರ ಬಿಟ್ಟು ಎಲ್ಲ ಕ್ಷೇತ್ರದಲ್ಲೇ ಓಡಾಡ್ತಿದ್ದಾರೆ. ತುಮಕೂರಲ್ಲಿ ಸೋಮಣ್ಣ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಹೋಗ್ತಿದ್ದಾರೆ, ಹಾಸನಲ್ಲಿ ಪ್ರಜ್ವಲ್ ಅವ್ರನ್ನ ಗೆಲ್ಸ್ಲಿಕ್ಕೆ ಬರ್ತಿದ್ದಾರೆ, ಮೈಸೂರಿಗೆ ಬರ್ತಿದ್ದಾರೆ, ಚಾಮರಾಜನಗರಕ್ಕೆ ಬರ್ತಿದ್ದಾರೆ. ಮಂಡ್ಯದ ಬಗ್ಗೆ ಎಷ್ಟು ನಿಮ್ಮ ಮಂಡ್ಯ ಜನರ ಬಗ್ಗೆ ಅಚಲವಾದ ವಿಶ್ವಾಸ ಇದೆ ಅಂತಂದ್ರೆ ಈ ಕಾವೇರಿಯನ್ನ ಕಾಪಾಡಿಕೊಟ್ಟಿರುವಂತ ನಮ್ಮ HD ದೇವೇಗೌಡರ ಸಾಹೇಬ್ರ ಭಕ್ತರು ನೀವೆಲ್ಲ, ಅವ್ರ ಮಗನನ್ನ ಕೈ ಬಿಡಲ್ಲ ಅಂತ ನಿಮಗೆ ಅವ್ರಿಗೆ ಗೊತ್ತಿದೆ. ಬಂಧುಗಳೇ, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಆದ್ರೆ ತಮಿಳುನಾಡಿನಲ್ಲಿ ತಗಾದೆ ತೆಗೆದಾದ ನಂತರ ಆ ಕಾವೇರಿ ನದಿಯ ನೀರನ್ನ ಮಂಡ್ಯ ಜಿಲ್ಲೆಗೆ ಉಳಿಸ್ಕೊಳ್ಳಿಕ್ಕೆ ಹೋರಾಟ ಮಾಡಿದ್ಯಾರು? ಅದು ದೊಡ್ಡಗೌಡರು ಹೋರಾಟ ಮಾಡಿದ್ದು. ಅವರ ಸುಪುತ್ರ ಕುಮಾರಣ್ಣವರು. ಕುಮಾರಣ್ಣವ್ರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಕೂಡಲೇ ಕೆಲವರು ಕುಮಾರಣ್ಣ ಹೊರಗಿನವರು ಹೊರಗಿನವರು ಅಂತ ಹೇಳ್ತಾ ಇದ್ರು. ನಾನು ಅಲ್ಲಿ ಅದೇ ಸಂದರ್ಭದಲ್ಲಿ ಬಂದಿದ್ದೆ ಮೊದಲನೇ ಚುನಾವಣಾ ಸಭೆಗೆ. ಆಗ ನಾನು ಕೇಳಿದ್ದೆ, ಅಲಹಾಬಾದ್ನಲ್ಲಿ ಹುಟ್ಟಿದಂತ ಇಂದಿರಾ ಗಾಂಧಿ ಚಿಕ್ಕಮಗಳೂರಿನಲ್ಲಿ ಬಂದ ಎಲೆಕ್ಷನ್ ನಿಲ್ಬೋದು, ಇಟಲಿಯಲ್ಲಿ ಹುಟ್ಟಿದಂತ ಸೋನಿಯಾ ಗಾಂಧಿ ಬಳ್ಳಾರಿಗೆ ಬರ್ಬೋದು, ಬೆಳ್ಳಿನಲ್ಲಿ ಹುಟ್ಟಿದಂತ ರಾಹುಲ್ ಗಾಂಧಿ ವಯನಾಡಿಗೆ ಹೋಗ್ಬೋದು, ಮೈಸೂರಿನಲ್ಲಿ ಚಾಮುಂಡೇಶ್ವರಿನಲ್ಲಿ ಸೋಲ್ತಾ ಇದ್ದೀನಿ ಅಂತ ಗೊತ್ತಾದ ಕೂಡಲೇ Siddaramaiah ನವರು ಬದಾಮಿಗೆ ಜಂಪ್ ಹೊಡಿಬೋದು, ಮಂಗಳೂರಿನಲ್ಲಿ ಹುಟ್ಟಿದಂತ ಮೊಯ್ಲಿ ಚಿಕ್ಕಬಳ್ಳಾಪುರಕ್ಕೆ ಬರ್ಬೋದು. ಕಾವೇರಿಯನ್ನು ಉಳಿಸಿಕೊಟ್ಟಿರುವಂತಹ ನಮ್ಮ ದೊಡ್ಡಗೌಡ್ರ ಮಗ ಕುಮಾರಣ್ಣ ಮಂಡ್ಯಕ್ಕೆ ಹೊರಗಿನವ್ರು ಆಗ್ತಾರ? ಅವ್ರ ಮಂಡ್ಯಕ್ಕೆ ಹೊರಗಿನವ್ರು ಆಗ್ತಾರ? ಈ ಉತ್ತರವನ್ನು ನೀವು 26ನೇ ತಾರೀಕು ಕೊಡಬೇಕು. ಕಾವೇರಿ ನದಿ ನೀರನ್ನು ಉಳಿಸ್ಕೊಟ್ಟಿರುವಂತಹ ದೊಡ್ಡಗೌಡ್ರ ಮಗ ಮಂಡ್ಯದ ಮಗನು ಅಂತ ಹೇಳ್ಬಿಟ್ಟು ಆ ಸಂದೇಶವನ್ನು ನೀವು ಕೊಡಬೇಕು. ಆಮೇಲೆ ಈ ಕ್ಷೇತ್ರದಲ್ಲಿ ಒಬ್ಬರು ಸನ್ಮಾನ್ಯ ಶಾಸಕರಾಗಿ ಹೋಗಿದ್ದಾರೆ ಚೆಲುವಣ್ಣ ಅವರು, ಮಂತ್ರಿಗಳು ಹೌದು. ಚೆಲುವಣ್ಣ ಅವರು ದೊಡ್ಡಗೌಡ್ರ ಬಗ್ಗೆ ಮಾತಾಡ್ತಾ ಇದ್ರು. ಒಂದು ವೇಳೆ HD ದೇವೇಗೌಡರಿಲ್ಲ ಅಂತ ಹೇಳಿದ್ರೆ ಚೆಲುವಣ್ಣ ಇವತ್ತು ನೀವು ಮಂತ್ರಿ ಆಗಿರೋದು ಬಿಡಿ, ಜಿಲ್ಲಾ ಪಂಚಾಯತ್ ಮೆಂಬರು ಆಗ್ತಿರ್ಲಿಲ್ಲ.
ನಿಮ್ಮನ್ನ ಜಿಲ್ಲಾ ಪಂಚಾಯತಿ ಮಾಡಿದ್ದು, ಮೆಂಬರ್ ಮಾಡಿದ್ದು, ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರನ್ನ ಮಾಡಿದ್ದು ಅದು HD Deve Gowda ಸಾಹೇಬರು ಮಾಡಿದ್ದು. ನಿಮ್ಮನ್ನ ಮೊದಲನೇ ಬಾರಿಗೆ ಶಾಸಕರನ್ನಾಗಿ ಮಾಡಿದ್ದು ಅದು HD ದೇವೇಗೌಡರು ಮಾಡಿದ್ದು. ನಿಮ್ಮನ್ನ ಮಂಡ್ಯದ ಸಂಸದರನ್ನಾಗಿ ಮಾಡಿದ್ದು HD ದೇವೇಗೌಡರು ಮಾಡಿದ್ದು. ಅನ್ನ ಕೊಟ್ಟಂತವ್ರು, ನಿಮ್ಮನ್ನ ರಾಜಕೀಯವಾಗಿ ಬೆಳೆಸ್ತವ್ರಂತವ್ರು, ಕಾಪಾಡ್ದಂಥವ್ರು, ಅವ್ರ ಬಗ್ಗೆ ಅನ್ಯತಾ ಮಾತಾಡ್ತಿರಲ್ಲ ಚೆಲುವಣ್ಣ. ಅನ್ನ ತಿನ್ನೋ ಬಾಯಲ್ಲಿ ಈ ರೀತಿ ಮಾತಾಡ್ಬೋದಾ? ಈ ರೀತಿ ಉಂಡು ಮನೆಗೆ ಎರಡು ಬಗೆಯುವಂತ ಚೆಲುವಣ್ಣಂಗೆ ನಾಗಮಂಗಲದ ಜನ 26ನೇ ತಾರೀಕು ಉತ್ತರ ಕೊಡಬೇಕೋ ಬೇಡವಾ? ಅದನ್ನೇ ನಾನು ನಿಮಗೆ ನೆನಪು ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ. ಸುರೇಶ್ ಗೌಡ್ರಂತ ಒಬ್ಬ ಪ್ರಬಲ ನಾಯಕ ಇದ್ದಾರೆ ಇಲ್ಲಿ. ಇವತ್ತಿಷ್ಟು ಜನಸಾಗರ ಹರಿದು ಬಂದಿದೆ. ಅಲ್ಲಿಂದ ಹೆಲಿಪ್ಯಾಡ್ ಇಂದ ಇಳಿದು ಬರ್ಬೇಕಾದ್ರೆ ದಾರಿದ್ದಕ್ಕೂ ಕುಮಾರಣ್ಣ ಅಡ್ಡಗಟ್ಟುತ್ತಾರೆ. ಕುಮಾರಣ್ಣ ಅಂತಂದ್ರೆ ಕರುಣೆಗೆ ಹೆಸರಾದಂಥವ್ರು. ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ 20 ತಿಂಗಳ ಅಧಿಕಾರದಲ್ಲಿ ಗ್ರಾಮ ವಾಸ್ತವ್ಯ ಪ್ರಾರಂಭ ಮಾಡಿದ್ರು, ಸಾಲ ಮನ್ನಾ ಬಡ್ಡಿ ಮನ್ನಾವನ್ನ ಮಾಡಿದ್ರು. ಎರಡನೇ ಸಾರಿ ಮುಖ್ಯಮಂತ್ರಿ ಆದಾಗ ಸುಮಾರು 34,000 ಕೋಟಿಗಿಂತ ಹೆಚ್ಚು ರೈತರ ಸಾಲವನ್ನ ಬಡ್ಡಿಯನ್ನು ಮನ್ನಾ ಮಾಡಿದವರು ಕುಮಾರಣ್ಣ.
Brought to you by V-Guard.